ಬೆಂಗಳೂರಿನ ಅಧಿಕಾರಿಗಳಿಗೆ ಜಲಕ್ಷಾಮ ಟೆನ್ಷನ್ ಅನ್ನ ತಂದೊಡ್ಡಿದೆ. ಬೆಂಗಳೂರಿನ ಅಧಿಕಾರಿಗಳಿಗೆ ಸದ್ಯಕ್ಕೆ ದೊಡ್ಡ ಮಟ್ಟದಲ್ಲಿ ತಲೆಬಿಸಿಯನ್ನ ತಂದೊಡ್ಡಿರೋದು ಜಲಕ್ಷಾಮ. ಬತ್ತಿದ ಬೋರ್ವೆಲ್ಗಳು ಜೀವ ಜಲಕ್ಕೋಸ್ಕರ ರಾಜಧಾನಿಯ ಮಂದಿ ಪರದಾಡ್ತಿದ್ದಾರೆ. ಅಂತರ್ಜಲ ಮಟ್ಟ ಕುಸಿತದಿಂದ ನೀರು ಮರೀಚಿಕೆಯಾಗ್ತಾ ಇದೆ. ಬೋರ್ವೆಲ್ ಕೊರೆಸುವ ದುಸ್ಸಾಹಸಕ್ಕೆ ಕೈ ಹಾಕಿದ ಬಿಡಬ್ಲ್ಯೂಎಸ್ಎಸ್ಬಿ ಸಾವಿರ ಅಡಿ ಬೋರ್ವೆಲ್ ಕೊರೆದ್ರೂ ಕೂಡ ನೀರ್ ಸಿಗ್ತಾ ಇಲ್ಲ. ಆಳ ಕೊಳವೆ ಬಾವಿ ನೀರು ಕುಡಿಯದಂತೆ ತಜ್ಞರಿಂದ ವರದಿ ಬೇರೆ ಬಂದಿದೆ. ಈ ನೀರು ಕುಡಿಯಲು ಯೋಗ್ಯವಲ್ಲ ಅಂತ ತಜ್ಞರು ವರದಿಯನ್ನ ಕೊಟ್ಟಿದ್ದಾರೆ. ಹೀಗಿದ್ರೂ ಕೂಡ ಬೋರ್ವೆಲ್ ಕೊರೆಸೋಕೆ ಜಲಮಂಡಳಿ ಮುಂದಾಗಿತ್ತು. ಬಿಡಬ್ಲ್ಯೂಎಸ್ಎಸ್ಬಿ ನಡೆಗೆ ತಜ್ಞರು ಕಿಡಿಕಾರಿದ್ದು ಬೋರ್ವೆಲ್ ರೀಚಾರ್ಜ್ಗೆ ಸಲಹೆಯನ್ನ ಕೊಟ್ಟಿದ್ದಾರೆ. ಸಿಲಿಕಾನ್ ಸಿಟಿ ಬೆಂಗಳೂರಿನ ಬಹುತೇಕ ಭಾಗಗಳಲ್ಲಿ ನೀರಿಲ್ಲದೆ ಜನ ಪರಿತಪಿಸ್ತಾ ಇದ್ದಾರೆ. ಕುಡಿಯೋ ನೀರಿಗೂ ಕೂಡ ಪರದಾಡುವಂತಹ ದುಸ್ಥಿತಿ ನಿರ್ಮಾಣವಾಗಿದೆ. ಬೋರ್ವೆಲ್ಗಳು ಬತ್ತಿ ಹೋಗಿವೆ, ಅಂತರ್ಜಲ ಮಟ್ಟ ಕುಸಿತವಾಗಿದೆ. ಈ ನಡುವೆ ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ನೀರನ್ನ ಒದಗಿಸಿಕೊಡುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದಿಂದಲೂ ಕೂಡ ಒಂದಷ್ಟು ಕೆಲಸ ಕಾರ್ಯಗಳು ನಡೀತಾ ಇದೆ. ಬಿಡಬ್ಲ್ಯೂಎಸ್ಎಸ್ಬಿ ಇಂದಲೂ ಕೂಡ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಬೋರ್ವೆಲ್ ಕೊರೆಸುವಂತಹ ದುಸ್ಸಾಹ ದುಸ್ಸಾಹಸಕ್ಕೆ ಇಲ್ಲಿ ಬಿಡಬ್ಲ್ಯೂಎಸ್ಎಸ್ಬಿ ಕೈಯನ್ನ ಹಾಕಿತ್ತು. ಸಾವಿರ ಅಡಿ ಬೋರ್ವೆಲ್ ಕೊರೆದ್ರೂ ಕೂಡ ನೀರು ಸಿಗ್ತಾ ಇಲ್ಲ, ಒಂದು ಹನಿ ನೀರು ಕೂಡ ಕಾಣಸಿಗ್ತಾ ಇಲ್ಲ. ಆಳ ಕೊಳವೆ ಬಾವಿ ನೀರನ್ನ ಕುಡಿಬಾರ್ದು, ಅದು ಕುಡಿಯೋದಕ್ಕೆ ಯೋಗ್ಯವಲ್ಲ ಅಂತ ಹೇಳಿ ತಜ್ಞರು ವರದಿಯನ್ನ ಕೊಟ್ಟಿದ್ರು ಕೂಡ ಬಿಡಬ್ಲ್ಯೂಎಸ್ಎಸ್ಬಿ ನೀರನ್ನ ಜನಸಾಮಾನ್ಯರಿಗೆ ಒದಗಿಸಿಕೊಡ್ಬೇಕು, ಕುಡಿಯೋದಕ್ಕಲ್ಲದಿದ್ರೂ ಕೂಡ ಬೇರೆ ರೀತಿಯ ಕೆಲಸ ಕಾರ್ಯಗಳಿಗಾದ್ರೂ ಯೂಸ್ ಆಗ್ಲಿ ಅನ್ನೋ ಆಲೋಚನೆಯಲ್ಲಿ ಈ ಒಂದು ಕೆಲಸಕ್ಕೆ ಮುಂದಾಗಿತ್ತು. ಆದ್ರೆ ಸಾವಿರ ಅಡಿ ಆಳದಲ್ಲೂ ಕೂಡ ನೀರು ಸಿಗ್ತಾ ಇಲ್ಲ. ಹೀಗಾಗಿ ಅಧಿಕಾರಿಗಳಿಗೆ ಇದು ದೊಡ್ಡದಾದಂತಹ ಒಂದು ತಲೆನೋವನ್ನ ತಂದಿಟ್ಟಿದೆ. ಹೇಗೆ ನೀರನ್ನ ಹೊಂದಿಸ್ಕೊಡೋದು, ಸಿಲಿಕಾನ್ ಸಿಟಿ ಬೆಂಗಳೂರಿನ ಜನರ ನೀರಿನ ಬವಣೆಯನ್ನ ನೀಗಿಸೋದು ಹೇಗೆ ಅನ್ನೋದು ಸದ್ಯಕ್ಕೆ ಅಧಿಕಾರಿಗಳಿಗೆ ದೊಡ್ಡ ಸಮಸ್ಯೆಯನ್ನೇ ತಂದೊಡ್ಡಿದೆ. ಒಂದು ಕಡೆ ನೀರಿಗೋಸ್ಕರ ಆ ಜನರು ರೋಡ್ಗಿಳಿದಿದ್ದಾರೆ, ಹೋರಾಟಗಳು ನಡೀತಾ ಇದೆ, ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಮತ್ತೊಂದು ಕಡೆ ಈ ಬಾರಿ ಸರಿಯಾಗಿ ಮಳೆ ಆಗ್ಲಿಲ್ಲ, ಮಳೆ ಇವತ್ತು ಬರುತ್ತೆ ನಾಳೆ ಬರುತ್ತೆ, ಅಲ್ಪ ಸ್ವಲ್ಪ ನೀರು ಬಂದರೂ ಕೂಡ ನಮ್ಗೆ ಯಾವುದಕ್ಕಾದ್ರೂ ಪ್ರಯೋ ಪ್ರಯೋಜನ ಆಗುತ್ತೆ ಅಂತ ಕಾಯ್ತಿದ್ದಾರೆ, ಅದು ಕೂಡ ಆಗ್ತಾ ಇಲ್ಲ. ಈ ನಡುವೆ ಬೆಂಗಳೂರಿನಲ್ಲಿ ಬೋರ್ವೆಲ್ಗಳು ಬತ್ತಿ ಹೋಗಿವೆ. ಅಲ್ಲಿ ಇಲ್ಲಿ ನೀರಿನ ಮೂಲ ಎಲ್ಲಿದೆಯೋ ಅದನ್ನ ಪತ್ತೆ ಹಚ್ಚಿ ಬೋರ್ ಕೊರೆಯುವಂತಹ ಕೆಲಸವನ್ನ ಮಾಡಿದ್ರು, ಅಲ್ಲೂ ಕೂಡ ಹನಿ ನೀರು ಸಿಗ್ತಾ ಇಲ್ಲ. ಈ ಎಲ್ಲಾ ಕಾರಣಗಳಿಂದಾಗಿ ಸಿಲಿಕಾನ್ ಸಿಟಿ ಬೆಂಗಳೂರು ಮತ್ತೆ ಯಾವ ರೀತಿಯಾಗಿ ಈ ಬರಗಾಲದಿಂದಾಗಿ, ಈ ಒಂದು ನೀರಿನ ಬವಣೆಯಿಂದಾಗಿ ಬೆಂದು ಹೋಗುತ್ತೆ ಅನ್ನೋ ಆತಂಕ ಹೆಚ್ಚಾಗ್ತಾ ಇದೆ.